ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೇ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕವು ನಡೆಯುವುದೆಂದು ಅತ್ಯಂತ ಆನಂದದ ಆನಂದ ಸಡಗರದಿಂದ ಕೂಡಿದ್ದಂತಹ ಅಯೋಧ್ಯೆಯಲ್ಲಿ ಈಗ ದುಃಖದ ಕಾರ್ಮೋಡ ಕವಿದಿದೆ. ಕೈಕೇಯಿಯು ಶ್ರೀರಾಮನಿಗೆ ವನವಾಸವನ್ನು, ಭರತನಿಗೆ ರಾಜ್ಯಾಭಿಷೇಕವನ್ನು ಕೇಳಿಕೊಂಡಾಗ ಆ ಕಾರಣದಿಂದಾಗಿ ಶ್ರೀರಾಮನು ವನವಾಸಕ್ಕೆ ಹೋಗುವನಲ್ಲ ಎಂಬುದು ಅಯೋಧ್ಯಾವಾಸಿಗಳ ದುಃಖ ಹಾಗೂ ದಶರಥನಿಗೂ ಅದು ಗಾಢವಾದಂತಹ ದುಃಖಕ್ಕೆ ಕಾರಣವಾಗಿದೆ. ಶ್ರೀರಾಮಚಂದ್ರನು ಮಾತ್ರ ನಿರ್ಲಿಪ್ತನಾಗಿ ಒಂದು ಬಂಧನದಿಂದ ಬಿಡುಗಡೆ ಹೊಂದಿದವನಂತೆ, ಚಿನ್ನದ ಸರಪಳಿಯ ಬಂಧನದಿಂದ ಬಿಡುಗಡೆ ಹೊಂದಿದವನಂತೆ ತನ್ನ ತಾಯಿಯನ್ನು ಕಾಣಲು ಹೋಗುತ್ತಿದ್ದಾನೆ. ಸತ್ಯಂ ಶಿವಂ ಸುಂದರಂ. ರಘುಕುಲ ತಿಲಕ ಜೋರಿದವು ಹಾತ, ಮುದಿತ ಮಾತು ಪದನಾಯವು ಮಾತ, ದೀನ್ಹಿ ಅಸೀಸನಾಯ ಉರಲೀನ್ಹೇ, ಭೂಷಣ ಬಸನ ನಿಛಾವರಿ ಕೀನ್ಹೇ. ಬಾರ ಬಾರ ಮುಖ ಚುಂಬತಿ ಮಾತಾ, ನಯನ ನೇಹ ಜಲು ಪುಲಕಿತ ಗಾತ, ಗೋದರಾಖಿ ಪುನಿ ಹೃದಯ ಲಗಾಯೆ, ಸ್ರವತ ಪ್ರೇಮ ರಸ ಪಯದ ಸುಹಾಯೆ, ಪ್ರೇಮ ಪ್ರಮೋದು ನ ಕಚು ಕಹಿ ಜಾಯಿ, ರಂಕದನದ ಪದ ಬೀಜನು ಪಾಯಿ, ಸಾದರ ಸುಂದರ ಬದನು ನಿಹಾರಿ, ಬೋಲಿ ಮಧುರ ಬಚನ ಮಹತಾರಿ, ಕಹು ತಾತ ಜನನೀ ಬಲಿಹಾರಿ, ಕಬಹಿ ಲಗನ ಮುದ ಮಂಗಲಕಾರಿ, ಸುಕೃತ ಶೀಲ ಸುಖ ಸೇವ ಸುಹಾಯಿ, ಜನಮಲಾಭಕಯಿ ಅವಧಿ ಅಘಾಯಿ. ರಘುಕುಲ ತಿಲಕನಾದ ಶ್ರೀರಾಮಚಂದ್ರನು ಎರಡೂ ಕೈಗಳನ್ನು ಜೋಡಿಸಿ ಆನಂದದಿಂದ ತಾಯಿಯ ಕಾಲಿಗೆ ಎರಗಿದನು. ತಾಯಿಯು ಆಶೀರ್ವಾದ ನೀಡಿದಳು, ಎದೆಗವುಚಿಕೊಂಡಳು, ಒಡವೆ ವಸ್ತ್ರಗಳನ್ನು ಅವನಿಗೆ ನಿವಾಳಿಸಿ ಬಿಸಾಡಿದಳು. ಕೌಸಲ್ಯೆಯು ಮತ್ತೆ ಮತ್ತೆ ರಾಮನ ಮುಖವನ್ನು ಮುದ್ದಾಡಿದಳು. ಕಂಗಳಲ್ಲಿ ಆನಂದ ಬಾಷ್ಪಗಳು ತುಂಬಿ ಬಂದವು. ದೇಹವು ಪುಳಕಿತವಾಯಿತು. ಆಕೆಯು ಶ್ರೀರಾಮನನ್ನು ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ಎದೆಗಪ್ಪಿಕೊಂಡಳು. ಪ್ರೇಮದ ದೆಸೆಯಿಂದ ಅವಳ ಸ್ತನಗಳಲ್ಲಿ ಹಾಲು ಉಕ್ಕಿ ಹರಿಯತೊಡಗಿತು. ಆಕೆಯ ಪ್ರೇಮ ಆನಂದ ಹೇಳತೀರದು. ತಿರುಕನಿಗೆ ಕುಬೇರನ ಬೊಕ್ಕಸ ದೊರೆತಂತಾಯಿತು. ತುಂಬ ಆದರದಿಂದ ಮಗನ ಮುದ್ದು ಮುಖವನ್ನು ನೋಡಿ ಆಕೆಯು ಮಧುರವಾಗಿ ನುಡಿದಳು. ಮಗು, ಪ್ರೇಮದಿಂದ ಕೇಳುತ್ತಿದ್ದೇನೆ, ನಿಶ್ಚಯವಾಗಿ ಹೇಳು, ಆನಂದ ಮಂಗಳಪ್ರದವಾದ ಆ ಶುಭ ಮುಹೂರ್ತವು ಯಾವಾಗ?
ಪುಣ್ಯಾತ್ಮರ ಶೀಲ ಸುಖಗಳಿಗಾಗಿ, ಮಾನವ ಜನ್ಮ ಸಾಫಲ್ಯ ಸಿದ್ಧಿಗಾಗಿ ಪರಾಕಾಷ್ಠೆಯಾದ ಆ ಶುಭ ಸಮಯವು ಯಾವಾಗ? ಜಹಿ ಚಾಹತ ನರನಾರಿ ಸಬ ಅತಿ ಆರತ ಯಹಿ ಭಾತಿ, ಜಿಮಿ ಜಾತಕ ಜಾತಕಿ ತೃಷಿತ ವೃಷ್ಟಿ ಸರದರಿತು ಸ್ವಾತಿ. ಬಾಯಾರಿದ ಚಾತಕ ಪಕ್ಷಿಯು ಶರದೃತುವಿನ ಸ್ವಾತಿ ನಕ್ಷತ್ರದ ನೀರಿಗಾಗಿ ಎದುರು ನೋಡುತ್ತಿರುವಂತೆ ಆಬಾಲ ಸ್ತ್ರೀ ಪುರುಷರೆಲ್ಲರೂ ಯುವರಾಜ ಪಟ್ಟಾಭಿಷೇಕದ ಶುಭ ಮುಹೂರ್ತವನ್ನು ಎದುರು ನೋಡುತ್ತಿದ್ದಾರೆ. ತಾತ ಜಾವು ಬಲಿ ಬೇಗಿನ ಹಾಹು, ಜೋ ಮನ ಭಾವ ಮಧುರ ಕಚುಕಾಹು, ಪಿತು ಸಮೀಪ ತಬ ಜಾಯೆಹು ಬೈ ಆ, ಭಯಿ ಬಡಿ ಬಾರ ಜಾಯಿ ಬಲಿ ಮೈ ಆ. ಮಾತು ಬಚನ ಸುನಿ ಅತಿ ಅನುಕೂಲ, ಜನು ಸನೇಹ ಸುರತರು ಕೆ ಪೂಲ, ಸುಖ ಮಕರಂದ ಬರೇ ಶ್ರೀಯ ಮೂಲ, ನಿರಕಿ ರಾಮ ಮನುಭವರು ನ ಭೂಲ, ಧರ್ಮ ಧುರೀನ ಧರ್ಮ ಗತಿ ಜಾನಿ, ಕಹೇವು ಮಾತು ಸನ ಅತಿ ಮೃದು ಬಾನಿ, ಪಿತ ದೀನ್ಹ ಮೋಹಿ ಕಾನನ ರಾಜು, ಚಹ ಸಬ ಭಾಂತಿ ಮೋರ ಬಡಕಾಜು, ಅಯಸು ದೇಹಿ ಮುದಿತ ಮನ ಮಾತಾ, ಜಹಿ ಮುದ ಮಂಗಲ ಕಾನನ ಜಾತ, ಜಹಿತನೆ ಜನಿಸನೇಹ ಬಸ ಡರಪಸಿ ಭೋರೆ, ಆನದು ಅಂಬ ಅನುಗ್ರಹ ತೋರೆ. ಕಂದ, ಪ್ರೇಮದಿಂದ ಹೇಳುತ್ತಿದ್ದೇನೆ, ಬೇಗನೆ ಸ್ನಾನ ಮಾಡು, ಇಷ್ಟ ಬಂದ ಯಾವುದಾದರೂ ಮೃಷ್ಟಾನ್ನವನ್ನು ಭುಂಜಿಸು, ಬಳಿಕ ತಂದೆಯವರ ಬಳಿಗೆ ಹೋಗು. ಈಗಲೇ ತುಂಬಾ ತಡವಾಗಿದೆ. ತಾಯಿಯ ಪ್ರೇಮಾನುರಾಗದಿಂದೊಡಗೂಡಿದ ಕಲ್ಪವೃಕ್ಷದ ಹೂವುಗಳಂತಿದ್ದ, ಸುಖವೆಂಬ ಮಕರಂದದಿಂದ ಕೂಡಿದ್ದ, ಸಿರಿಯ ಮೂಲವಾಗಿದ್ದ ವಚನಗಳೆಂಬ ಹೂವುಗಳನ್ನು ಕಂಡು ಶ್ರೀರಾಮನ ಮನರೂಪಿ ಭ್ರಮರವು ಆಕರ್ಷಿತವಾಗಲಿಲ್ಲ. ಧರ್ಮಧುರೀಣನಾದ ಶ್ರೀರಾಮನು ಧರ್ಮದ ಮರ್ಮವನ್ನು ತಿಳಿದವನಾದ್ದರಿಂದ ತಾಯಿಯ ಬಳಿ ಅತ್ಯಂತ ಮೃದುವಾಗಿ ಇಂತೆಂದನು: ಅಮ್ಮ, ತಂದೆಯವರು ನನಗೆ ವನದ ರಾಜ್ಯವನ್ನು ಕರುಣಿಸಿದ್ದಾರೆ. ಅಲ್ಲಿ ಎಲ್ಲ ರೀತಿಯಿಂದಲೂ ನನ್ನ ದೊಡ್ಡದಾದ ಕಾರ್ಯವು ನೆರವೇರಲಿದೆ. ತಾಯಿ, ನೀನು ಸಂತೋಷದಿಂದ ನನ್ನ ವನದ ಯಾತ್ರೆಯು ಮಂಗಳಮಯವಾಗುವಂತೆ, ಆನಂದಕರವಾಗುವಂತೆ ಆಶೀರ್ವದಿಸು. ನನ್ನ ಮೇಲಿನ ಪ್ರೇಮದಲ್ಲಿ ಮುಳುಗಿ ಮರೆತಾದರೂ ಭಯಪಡಬೇಡ. ನಿನ್ನ ಕೃಪೆಯಿಂದ ಎಲ್ಲವೂ ಶುಭವೇ ಜರುಗುವುದು. ಬರಸ ಚಾರಿದಸ ಬಿಪಿನ ಬಸಿ ಕರಿಪಿತು ಬಚನ ಪ್ರಮಾಣ, ಅಯಿಪಾಯ ಪುನಿ ದೇಕಿಹವು ಮನುಜನೀ ಕರಸಿ ಮಲಾನ. ತಂದೆಯವರ ಮಾತನ್ನು ಸತ್ಯವಾಗಿಸಲು ಹದಿನಾಲ್ಕು ವರ್ಷ ಕಾಡಿನಲ್ಲಿದ್ದು ಮರಳಿ ಬೇಗನೆ ಬರುತ್ತೇನೆ. ಅನಂತರ ನಿನ್ನ ಚರಣ ದರ್ಶನವನ್ನು ಮಾಡುತ್ತೇನೆ. ನೀನು ವ್ರಥ ಮನಸ್ಸನ್ನು ಕೆಡಿಸಿಕೊಳ್ಳಬೇಡ.
ಬಚನ ಬಿನೀತ ಮಧುರ ರಘುಬರಕೆ ಸರಿ ಸರಸ ಮಲಗೆ ಮಾತು ಉರ ಕರಕೆ ಸಹಮಿ ಸೂಖಿ ಸುನಿ ಸೀತಲಿ ಬಾನಿ ಜಿಮಿ ಜವಾಸ ಪರೆ ಪಾವಸ ಪಾನಿ ಕಹಿ ನ ಚಾಯಿ ಕಹಿ ನ ಜಾಯಿ ಕಚು ಹೃದಯ ಬಿಷಾದು ಮನಹು ಮೃಗೀ ಸುನೀಕೆ ಹರಿನಾದು ನಯನ ಸಜಲತನ ಥರ ಥರ ಕಾಂಪಿ ಮಾಜಹಿ ಖಾಯಿ ಮೀನ ಜನುಮಾಪಿ ಧರಿ ಧೀರಜೋ ಸುತ ಬದನು ನಿಹಾರಿ ಗದ ಗದ ಬಚನ ಕಹತಿ ಮಹತಾರಿ ತಾತ ಪಿತ ಹಿ ತುಮ ಪ್ರಾಣ ಪಿಯಾರೆ ದೇಖಿ ಮುದಿತ ನಿತ ಚರಿತ ತುಮ್ಹಾರೆ ರಾಜುದೇನ ಕಹು ಶುಭ ದಿನ ಸಾಧಾ ಕಹೇವು ಜಾನಬನ ಕೆಹಿ ಅಪರಾಧ ತಾತ ಸುನಾವಹು ಮೋಹಿನಿಧಾನು ಕೋದಿನ ಕರಕುಲ ಭಯವು ಕೃಸಾನು. ರಘುವಂಶ ಶ್ರೇಷ್ಠನಾದ ಶ್ರೀರಾಮಚಂದ್ರನ ವಚನಗಳು ನಮ್ರವೂ ಮಧುರವೂ ಆಗಿದ್ದರು. ಆ ಸ್ಥಿತಿಯಲ್ಲಿ ಅವಳಿಗೆ ಕಟುವಾಗಿ ಕಂಡವು. ಅವು ಬಾಣಗಳಂತೆ ಹೃದಯಕ್ಕೆ ನಾಟಿದವು. ಅವು ಅವಳನ್ನು ಬಾಧಿಸತೊಡಗಿದವು. ಆ ಶೀತಲ ವಾಣಿಯನ್ನು ಕೇಳಿ ಮಳೆಯ ನೀರು ಬಿದ್ದಾಗ ಜವಾಸ ಗಿಡವು ಒಣಗುವಂತೆ ಕೌಸಲ್ಯೆಯು ಒಣಗಿ ಹೋದಳು. ಅವಳ ಮನೋವೇದನೆ ಮಾತಿಗೆ ಮೀರಿದುದು. ಸಿಂಹಗರ್ಜನೆಯನ್ನು ಕೇಳಿದ ಜಿಂಕೆಯಂತೆ ಆಕೆಯ ಮನಸ್ಸು ವಿಕಲವಾಗಿತು. ಕಣ್ಣು ತುಂಬಿ ಬಂದವು. ದೇಹ ಕಂಪಿಸತೊಡಗಿತು. ಮುಂಗಾರು ಮಳೆಯ ನೀರಿನ ನೊರೆಯನ್ನು ತಿಂದ ಮೀನಿನಂತೆ ವಿಲವಿಲನೆ ಒದ್ದಾಡಿದಳು. ಅವಳು ಧೈರ್ಯವನ್ನು ತಂದುಕೊಂಡು ಮಗನ ಮುಖವನ್ನು ನೋಡಿ ತಾಯಿಯು ಗದ್ಗದಳಾಗಿ ಹೇಳತೊಡಗಿದಳು. ಮಗು, ನೀನು ನಿನ್ನ ತಂದೆಗೆ ಪ್ರಾಣಪ್ರಿಯವಲ್ಲವೇ? ನಿನ್ನ ಚರಿತ್ರೆಯನ್ನು ಕಂಡು ಅವರು ಸಂತೋಷ ಪಡುತ್ತಿದ್ದರು. ಮಹಾರಾಜರೇ ನಿನ್ನ ಪಟ್ಟಾಭಿಷೇಕಕ್ಕಾಗಿ ಮುಹೂರ್ತವನ್ನು ನಿರ್ಣಯಿಸಿದ್ದರು. ಈಗ ಯಾವ ಅಪರಾಧಕ್ಕಾಗಿ ನಿನ್ನನ್ನು ಕಾಡಿಗೆ ಕಳಿಸುತ್ತಾರಂತೆ? ಮಗು, ಇದಕ್ಕೆ ಕಾರಣವಾದರೂ ಏನು? ಸೂರ್ಯವಂಶವನ್ನು ಸುಡಲು ಯಾರು ಅಗ್ನಿಯಾಗಿ ಹುಟ್ಟಿಕೊಂಡರು? ನಿರಖಿರಾಮ ರುಖ ಸಚಿವ ಸುತ ಕಾರನು ಕಹೇವು ಬುಜಾಯಿ ಸುನಿ ಪ್ರಸಂಗು ರಹಿ ಮೂಕ ಜಿಮಿರಸ ಜಿಮಿದಸ ಬರನಿ ನಹಿ ಜಾಯಿ. ಆಗ ಶ್ರೀರಾಮಚಂದ್ರನ ಮನೋಭಾವವನ್ನು ಅರಿತ ಮಂತ್ರಿಕುಮಾರನು ಕೌಸಲ್ಯಗೆ ಎಲ್ಲ ಕಾರಣಗಳನ್ನು ವಿವರಿಸಿ ಹೇಳಿದನು. ಅದನ್ನು ಕೇಳಿದ ಅವಳು ಮೂಕಳಂತಾದಳು. ಆಕೆಯ ದೆಸೆಯನ್ನು ಯಾರು ತಾನೇ ವರ್ಣಿಸಬಲ್ಲರು? ರಾಖಿನ ಸಕೈನ ಕಹಿ ಸಕಜಾಹು ದುಹು ಭಾಂತಿ ಉರ ದಾರುಣ ದಾಹು ಲಿಖತ ಸುಧಾಕರ ಗಾಲಿಖಿರಾಹು ವಿಧಿಗತಿ ವಾಮ ಸದಾ ಸಬಕಾಹು ಧರ್ಮ ಸನೇಹ ಉಭಯಮತಿ ಗೇರಿ ಭಯಿ ಗತಿ ಸಾಂಪಚು ಚುಂದರಿ ಕೇರಿ ರಾಘವು ಸುತಹಿ ಕರವು ಅನುರೋಧು ಧರಮು ಜಾಯಿ ಅರುಬಂಧು ವಿರೋಧು ಕಹವು ಜಾನ ಬನ ತೌ ಬಡಿ ಹಾನಿ ಸಂಕಟ ಸೋಚ ಬಿಬಸ ಭಯಿ ರಾಣಿ ಬಹುರಿ ಸಮಜಿತಿಯ ಧರ್ಮ ಸಯಾನಿ ರಾಮು ಭರತು ದೋವು ಸುತ ಸಮಜಾನಿ ಸರಳ ಸುಭಾವು ರಾಮ ಮಹತಾರಿ ಬೋಲಿ ಬಚನ ಧೀರ ಧರಿ ಭಾರಿ ತಾತ ಜವು ತಾತ ಜಾವು ಬಲಿಕಿನೇ ಹುಸೀಕಾ ಪಿತು ಆಯಸು ಸಬ ಧರ್ಮ ಕಟೀಕ. ಇರು ಎಂದು ಹೇಳುವಂತಿಲ್ಲ, ಹೋಗು ಎಂದು ಹೇಳುವಂತಿಲ್ಲ. ಎರಡೂ ಕಡೆಯಿಂದ ಎದೆಯುರಿ, ಎದೆಗುದಿ. ಅವಳು ಮನಸ್ಸಿನಲ್ಲೇ ಅಂದುಕೊಂಡಳು, ವಿಧಾತನ ನಡತೆಯು ಎಲ್ಲರಿಗಾಗಿ ಯಾವಾಗಲೂ ವಕ್ರವಾಗಿಯೇ ಇರುತ್ತದೆ. ಚಂದ್ರನನ್ನು ಬರೆಯಲು ಹೋಗಿ ಅದು ರಾಹುವಾಯಿತು. ರಾಜ್ಯದ ಬದಲಿಗೆ ವನವಾಸವನ್ನು ನೀಡಿದನು. ಧರ್ಮ ಮತ್ತು ಪುತ್ರವಾತ್ಸಲ್ಯ ಇವೆರಡರ ನಡುವೆ ಕೌಸಲ್ಯೆಯ ಬುದ್ಧಿ ಸಿಕ್ಕಿ ಹಾಕಿಕೊಂಡಿತು. ಅವಳ ಮನಸ್ ಮನೋಸ್ಥಿತಿಯು ವಿಷದ ಮೂಗಿಲಿಯನ್ನು ತಿಂದ ಹಾವಿನಂತಾಯಿತು. ತಾನು ಹಠದಿಂದ ಮಗನನ್ನು ಉಳಿಸಿಕೊಂಡರೆ ಧರ್ಮಲೋಪವಾಗುತ್ತದೆ, ಅಣ್ಣ ತಮ್ಮಂದಿರ ನಡುವೆ ವಿರಸ ಉಂಟಾಗುತ್ತದೆ. ಒಂದು ವೇಳೆ ವನಕ್ಕೆ ಹೋಗು ಎಂದು ಹೇಳಿದರೆ ಭಾರಿ ನಷ್ಟವು ಸಂಭವಿಸಬಹುದು. ವನದಲ್ಲಿ ಏನಾಗುವುದೋ ಯಾರಿಗೆ ತಾನೇ ಗೊತ್ತು. ಈ ಪ್ರಕಾರ ಧರ್ಮ ಸಂಕಟದಲ್ಲಿ ಬಿದ್ದ ರಾಣಿಯು ವಿಶೇಷವಾಗಿ ವಿಚಾರಗ್ರಸ್ತಳಾದಳು. ಅನಂತರ ಚತುರೆಯಾದ ಕೌಸಲ್ಯೆಯು ಪತಿವ್ರತ ಧರ್ಮವನ್ನು ನೆನೆದು ರಾಮ ಹಾಗೂ ಭರತ ಇಬ್ಬರು ನನ್ನ ಮಕ್ಕಳೇ ಎಂದು ಬಗೆದು ಸರಳ ಸ್ವಭಾವದ ಶ್ರೀರಾಮನ ತಾಯಿಯು ಧೈರ್ಯ ತಂದುಕೊಂಡು ಇಂತೆಂದಳು: ಮಗು, ನೀನು ಒಳಿತನ್ನೇ ಮಾಡಿದೆ. ಪಿತೃವಾಕ್ಯ ಪರಿಪಾಲನೆಯೇ ಎಲ್ಲ ಧರ್ಮಗಳಿಗೂ ಮುಕುಟಮಣಿಯಾದ ಧರ್ಮವಾಗಿದೆ. ರಾಜುದೇನ ಕಹಿ ದೀನ ಬನು ಮೋಹಿ ನಸೋ ಧುಕಲೇಸು ತುಮ ಬಿನು ಭರತ ಹಿ ಭೂಪತಿ ಹಿ ಪ್ರಜಹಿ ಪ್ರಚಂಡ ಕಲೇಸು. ನಿನ್ನ ತಂದೆಯವರು ರಾಜ್ಯ ಕೊಡುವೆನೆಂದು ಹೇಳಿ ಮತ್ತೆ ವನವನ್ನು ಕೊಟ್ಟರು. ಇದಕ್ಕಾಗಿ ನನಗೆ ಲೇಷ ಮಾತ್ರವೂ ದುಃಖವಿಲ್ಲ. ಆದರೆ ನೀನಿಲ್ಲದೆ ಭರತನಿಗೆ, ಮಹಾರಾಜರಿಗೆ, ಪ್ರಜೆಗಳಿಗೆ ತುಂಬಾ ಕ್ಲೇಶ ಉಂಟಾಗುವುದಲ್ಲ ಎಂಬುದೇ ದೊಡ್ಡ ದುಃಖವಾಗಿದೆ. ಜೌ ಕೇವಲ ಪಿಸು ಆಯಸು ತಾತ ತೌ ಜನಿ ಜಾಹು ಜಾನಿ ಬಡಿ ಮಾತಾ ಚೌಪಿತು ಮಾತು ಕಹೇವು ಬನ ಜಾನ, ತೌ ಕಾನನ ಸತ ಅವಧ ಸಮಾನ. ಪಿತು ಬನ ದೇವ ಮಾತು ಬನ ದೇವಿ, ಖಗ ಮೃಗ ಚರಣ ಸರೋರುಹ ಸೇವಿ. ಅಂತಹು ಉಚಿತ ನೃಪಹಿ ಬನಬಾಸು, ಭಯ ಬಿಲೋಕಿ ಹಿಯ ಕೊಯಿ ಹರಾಸು. ಬಡಬ ಬಡಭಾಗಿ ಬನು ಅವಧ ಅಭಾಗಿ, ಜೋ ರಘುವಂಶ ತಿಲಕ ತುಮ ತ್ಯಾಗಿ. ಜೋ ಸುತ ಕಹೋ ಸಂಗ ಮೋಹಿಲೇಹು, ತುಮರೆ ಹೃದಯ ಹೋಯಿ ಸಂದೇಹು. ಪೂತ ಪರಮ ಪ್ರಿಯ ತುಮ ಸಬಹಿ ಕೆ, ಪ್ರಾಣ ಪ್ರಾಣ ಕೆ ಜೀವನ ಜೀ ಕೆ. ತೇ ತುಮ ಕಹು ಮಾತು ಬನ ಜಾವು, ಮೈ ಸುನಿ ಬಚನ ಬೈಠಿ ಪಚಿತಾವು. ಮಗು, ಕೇವಲ ಆ ತಂದೆಯವರ ಆಜ್ಞೆಯಾಗಿದ್ದರೆ ನಾನು ಹೇಳುತ್ತಿದ್ದೆ ವನಕ್ಕೆ ಹೋಗಬೇಡ. ಏಕೆಂದರೆ ತಾಯಿಯ ಸ್ಥಾನವು ತಂದೆಯ ಸ್ಥಾನಕ್ಕಿಂತ ಎತ್ತರವಾದುದು. ಆದರೆ ತಂದೆ ತಾಯಿಗಳಿಬ್ಬರೂ ವನಕ್ಕೆ ಹೋಗಲು ಹೇಳಿದ್ದರೆ ಆ ವನವು ನಿನ್ನ ಪಾಲಿಗೆ ನೂರಾರು ಅಯೋಧ್ಯೆಗಳಿಗೆ ಸಮಾನವಾದೀತು. ಅಲ್ಲಿಯ ವನದೇವತೆಗಳೇ ನಿನಗೆ ತಂದೆ ತಾಯಿಯರಾಗುವರು. ಅಲ್ಲಿಯ ಪಶು ಪಕ್ಷಿಗಳೇ ನಿನ್ನ ಚರಣ ಸೇವಕರಾಗುವರು. ಅರಸನಾದವನು ವಾರ್ಧಕ್ಯದಲ್ಲಿ ಕಾಡಿಗೆ ಹೋಗುವುದು ಉಚಿತವೇ ಆಗಿದೆ. ಆದರೆ ನಿನ್ನ ಸುಕುಮಾರ ಸ್ಥಿತಿಯನ್ನು ನೋಡಿ ನನ್ನ ಎದೆ ಕಿವಿಚಿದಂತಾಗುತ್ತದೆ. ಓ ರಘುವಂಶ ತಿಲಕ, ವನವು ತುಂಬಾ ಭಾಗ್ಯಶಾಲಿಯು. ನೀ ತೊರೆದ ಈ ಅಯೋಧ್ಯೆಯೇ ದೌರ್ಭಾಗ್ಯಶಾಲಿಯು. ಕುಮಾರ, ನನ್ನನ್ನೂ ಜೊತೆಯಾಗಲಿ ಜೊತೆಯಲ್ಲಿ ಕರೆದುಕೊಂಡು ಹೋಗು ಎಂದರೆ ಅಂದರೆ ನನ್ನನ್ನು ಈ ನೆಪದಲ್ಲಿ ತಾಯಿಯು ತಡೆಯುತ್ತಿದ್ದಾಳೆ ಎಂದು ನಿನಗೆ ನನ್ನ ಮೇಲೆ ಸಂದೇಹವಾಗಬಹುದು. ಮಗು, ನೀನು ಎಲ್ಲರಿಗೂ ಪರಮ ಪ್ರಿಯನಾಗಿರುವೆ, ಪ್ರಾಣಗಳ ಪ್ರಾಣ, ಹೃದಯದ ಜೀವನನಾಗಿರುವೆ. ಅಂತಹ ಪ್ರಾಣಾಧಾರನಾದ ನೀನು ಈಗ ಹೇಳುತ್ತಿದ್ದೀಯ, ಅಮ್ಮ ನಾನು ಕಾಡಿಗೆ ಹೋಗುತ್ತೇನೆ ಎಂದು. ನಿನ್ನ ಮಾತನ್ನು ಕೇಳಿ ನಾನು ಪಶ್ಚಾತ್ತಾಪ ಪಡುತ್ತಾ ಕುಳಿತಿದ್ದೇನೆ. ಯಹ ಬಿಚಾರಿ ನಹಿ ಕರವು ಹಠ ಜೂಠ ತನೇಹು ಬಡಾಯಿ, ಮನ್ಮಾನಿ ಮಾತು ಕರನಾಥ ಬಲಿ ಸುರತಿ ಬಿಸರಿ ಜನಿಜಾಯಿ. ಇದೆಲ್ಲ ಯೋಚಿಸಿ ಕೃತ್ರಿಮವಾದ ಸ್ನೇಹವನ್ನು ತೋರಿಸುತ್ತಾ ನಾನು ಹಠ ಮಾಡುವುದಿಲ್ಲ. ಮಗು, ನಾನು ನಿನಗೆ ಕೈ ಮುಗಿಯುತ್ತೇನೆ. ಈ ತಾಯಿಯ ಸಂಬಂಧವನ್ನು, ತಾಯಿಯನ್ನು ಮರೆಯಬೇಡ. ದೇವ ಪಿತರ ಸಬ ತುಮಹಿ ಗೊಸಾಯಿ, ರಾಖಹು ಪಲಕ ನಯನ ಕೀ ನಾಯೇ. ಅವಧಿ ಅಂಬು ಪ್ರಿಯ ಪರಿಜನ ಮೀನ, ತುಮ ಕರುಣಾಕರ ಧರ್ಮ ಧುರೀನ. ಅಸ ವಿಚಾರಿಸೊಯಿ ಕರಹು ಉಪಾಯೇ, ಸಬಹಿ ಜಿಯಾತ ಜೇಹಿ ಚಮೇಟವು ಆಯೇ. ಜಹು ಸುಖೇನ ಬನಗೆ ಬಲಿ ಜಾಯಿ, ಕರಿ ಅನಾಥ ಜನ ಪರಿಜನ ಗಾವು. ಸಬಕರ ಆಜು ಸುಕೃತ ಫಲ ಭೀತ, ಭಯವು ಕರಾಲ ಕಾಲು ವಿಪರೀತ.
ಬಹುವಿಧಿ ವಿಲಪಿ ಚರಣ ಲಪಟಾನಿ ಪರಮ ಅಭಾಗಿನಿ ಆಪುಹಿ ಜಾನಿ. ದಾರುಣ ದುಸಹ ದಾಹು ಪುರವ್ಯಾಪ ಬರನಿನ ಜಾಹಿ ಬಿಲಾಪ ಕಲಾಪ. ರಾಮ ಉಠಾಯಿ ಮಾತು ಉರಲಾಯಿ ಕಹಿ ಮೃದು ಬಚನ ಬಹುರಿ ಸಮಜಾಯಿ. ಓ ನನ್ನ ಕಣ್ಮಣಿಯೇ, ಕಪ್ಪು ಕಣ್ಣು ರೆಪ್ಪೆಗಳು ಕಣ್ಣನ್ನು ಕಾಪಾಡುವಂತೆ ದೇವತೆಗಳು ಪಿತೃಗಳು ನಿನ್ನನ್ನು ಅಡವಿಯಲ್ಲಿ ಕಾಪಾಡಲಿ. ನಿನ್ನ ವನವಾಸದ ಅವಧಿಯು ಸರೋವರದಲ್ಲಿರುವ ನೀರು ಹೇಗೆ ಜೀವನಾಧಾರವಾಗಿರುವುದು, ನಿನ್ನ ಪ್ರಿಯಜನರು ಪರಿಜನರು ಅದರಲ್ಲಿರುವಂತಹ ಮೀನುಗಳಾಗಿರುವರು. ನೀನು ಕರುಣಾಸಾಗರನು, ಧರ್ಮ ಧುರಂಧರನಾಗಿರುವೆ. ಇದನ್ನು ನೆನೆದು ನಾವೆಲ್ಲರೂ ಬದುಕಿರುವಾಗಲೇ ಹಿಂತಿರುಗುವ ಉಪಾಯವನ್ನು ಮಾಡು. ನನ್ನ ಜೀವನವೇ ನಿನಗೆ ನಿವಾಳಿಸಿಬಿಟ್ಟಿದ್ದೇನೆ. ನೀನು ಸೇವಕರನ್ನು, ಕುಟುಂಬ ವರ್ಗದವರನ್ನು ಹಾಗೂ ನಗರವನ್ನು ತಬ್ಬಲಿಯಾಗಿಸಿ ಸುಖವಾಗಿ ಕಾಡಿಗೆ ತೆರಳು. ಇಂದು ಎಲ್ಲರ ಪುಣ್ಯ ಫಲವು ಮಣ್ಣುಗೂಡಿತು. ಕರಾಳ ಕಾಲವು ಎಂತಹ ವಿರುದ್ಧ ಸ್ಥಿತಿಯನ್ನು ಉಂಟು ಮಾಡಿದ್ದಾನೆ. ಈ ಪ್ರಕಾರ ತುಂಬಾ ವಿಲಾಪ ಮಾಡುತ್ತಾ ತಾನು ಪರಮ ಅಭಾಗಿನಿ ಎಂದುಕೊಂಡು ತಾಯಿ ಕೌಸಲ್ಯೆಯು ಶ್ರೀರಾಮನ ಚರಣಗಳಿಗೆ ಗೋಜಿಕೊಂಡಳು. ಎದೆಯಲ್ಲಿ ಭಯಂಕರವೂ ದುಸ್ಸಹವೂ ಆದ ತಾಪ ಉಂಟಾಯಿತು. ಆಗಿನ ಆಕೆಯ ಶೋಕ ವಿಲಾಪಗಳನ್ನು ವರ್ಣನಾತೀತವಾಗಿ ಶೋಕ ವಿಲಾಪಗಳು ವರ್ಣನಾತೀತವಾಗಿದ್ದವು. ಶ್ರೀರಾಮಚಂದ್ರನು ತಾಯಿಯನ್ನು ಎಬ್ಬಿಸಿ ತಪ್ಪಿಕೊಂಡನು. ನಲ್ವಾತುಗಳಿಂದ ಆಕೆಯನ್ನು ಸಂತೈಸಿದನು. ಈ ರೀತಿಯಾಗಿ ತಾಯಿಯು ತನ್ನ ಮಗನು ಕಾಡಿಗೆ ಹೋಗುತ್ತಾನೆ ಎಂಬುದನ್ನು ತಿಳಿದ ನಂತರವೂ ತನಗಾದ ಶೋಕವನ್ನೆಲ್ಲ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ತಾನು ತನ್ನ ಪತಿಯಾದ ದಶರಥನ ಹಿರಿಮೆಯನ್ನೇ ಕಾಯಬೇಕೆಂಬ ಹಿರಿಯ ರಾಣಿ ಪಟ್ಟದ ರಾಣಿಯ ಘನತೆಯನ್ನು, ಪಟ್ಟದ ರಾಣಿಯ ಗೌರವವನ್ನು ನೆನೆದವಳಾಗಿ ತನ್ನ ಮಗನನ್ನು ಅತ್ಯಂತ ಭಾರವಾದ ಹೃದಯದಿಂದ ಕಾಡಿಗೆ ಕಳಿಸಿಕೊಡುತ್ತಿದ್ದಾಳೆ. ಶ್ರೀರಾಮಚಂದ್ರನು ಕಾಡಿಗೆ ಹೋಗುವುದರಿಂದ ಅಯೋಧ್ಯೆ ಅಭಾಗಿನಿಯಾಗಲಿದ್ದಾಳೆ. ಅಂದರೆ ಅಯೋಧ್ಯೆಯ ದೌರ್ಭಾಗ್ಯ ಕಾಡಿಗೆ ಸೌಭಾಗ್ಯವಾಗಿ ಪರಿಣಮಿಸುತ್ತದೆ. ಯಾವುದು ಅಯೋಧ್ಯೆಗೆ ದೌರ್ಭಾಗ್ಯವಾಗಿದೆಯೋ ಅದೇ ಇಡೀ ಲೋಕದ ಸೌಭಾಗ್ಯವಾಗಲಿದೆ. ಆದರೆ ಭವಿತವ್ಯವನ್ನು ಯಾರು ತಾನೇ ಬಲ್ಲರು? ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Shriram.